ಪಂಚ ಗ್ಯಾರಂಟಿ ಯೋಜನೆಯ ತಾಲೂಕು ಮಟ್ಟದ ಅನುಷ್ಠಾನ ಸಮಿತಿ ಸಭೆ ಚಿಕ್ಕಮಗಳೂರು ನಗರದ ತಾಲೂಕು ಪಂಚಾಯಿತಿ ಸಮಿತಿಯ ಕಚೇರಿಯಲ್ಲಿ ನಡೆಯಿತು. ಸಮಿತಿಯ ಅಧ್ಯಕ್ಷ ಮಲ್ಲೇಸ್ವಾಮಿ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಯ ತಾಲೂಕು ಉಪಾಧ್ಯಕ್ಷರಾದ ಅನ್ಸರ್ ಅಲಿ, ಇಒ ವಿಜಯ್ ಕುಮಾರ್ ಉಪಸ್ಥಿತರಿದ್ದರು.
ಗೋಕಟ್ಟೆ ಹತ್ತಿರಕ್ಕೆ TC ಒಂದು ಅಳವಡಿಸ್ಕೊಡಿ ಅಂತ ಕೇಳಿದ್ರು, ಅದನ್ನು ನೋಡ್ತೀವಿ ಅಂತ ಹೇಳಿದ್ದು, ಏನಾಯ್ತು
ಸರ್? ಬಜೆಟ್ ಇಲ್ಲ ಸರ್. ಬಜೆಟ್ಗೆ ನಾವು ನೆಕ್ಸ್ಟ್ ಬಜೆಟಲ್ಲಿ ಬರ್ತದೆ, ಆಕ್ಷನ್ ಪ್ಲಾನ್ ಕೊಡಬೇಕು. ಅದು ಕೊಟ್ಟಾಗ ಅದು ಅಟೆಂಡ್ ಮಾಡಿಸಿ.
ಅದೊಂದು ಗೋಕಟ್ಟೆ ಪ್ರಿಯಾರಿಟಿ ಮೇಲೆ ಮಾಡಿ, ಅವರು ಮೆಂಬರ್ ಒಂದು ಕೇಳಿದ್ರು, ಅದನ್ನು ಒಂದು ಪ್ರಿಯಾರಿಟಿ ಮೇಲೆ ಮಾಡಿ.
ಹ್ಞೂ, ಮಾಡ್ತೀವಿ.
ಮತ್ತು ಆಹಾರ ಇಲಾಖೆಗೆ ಸಂಬಂಧಿಸಿದಂತೆ ಮಾನ್ಯ ನಾಗರಾಜ್ ಅರಸ್ರವರು ಕೆಲವೊಂದು ನಿರ್ಬಂಧಗಳನ್ನು ಹಾಕಿ ಕೆಲವೊಂದು ಪಡಿತರ ಚೀಟಿಗಳನ್ನು APL ಕಾರ್ಡ್ಗಳಿಗೆ ನಿರ್ಬಂಧನೆಗಳಾಕಿ APLಗೆ ಪರಿವರ್ತನೆ ಮಾಡ್ತಿದ್ದೀವಿ, ಅದ್ರ ಡೀಟೇಲ್ ಕೊಡಿ ಅಂತ ಕೇಳಿದ್ರು. ಎಷ್ಟು ಮಾಡಿದ್ದೀರಾ ಏನು ಅಂತ ಕೊಟ್ಟಿದ್ದೀರಾ? ಒಂದು ಮೆಂಬರ್ ನೀವು ಕೇಳಿದಾಗ ಅದೊಂದು ಪಟ್ಟಿನ ನೀವು ಏನು ಯಾವ ಮೆಂಬರ್ ಕೇಳಿರ್ತಾರೆ ಅವರಿಗೆ ಕೊಟ್ಬಿಡಿ ಒಂದು, ಆಯಿತಾ?
Okay sir.
ನೀವು ಕನ್ವರ್ಟ್ ಮಾಡಿರೋದು ಎಷ್ಟು ಕಾರ್ಡ್ಗಳು ಕನ್ವರ್ಟ್ ಆಗಿದೆ, ಏನು ರೀಸನ್ನಿಂದ ಮಾಡಿದ್ದೀರಾ ಅನ್ನೋದನ್ನ ಲಿಸ್ಟ್ ಏನಿದೆ ಅದನ್ನ ನೀವು ಮೆಂಬರ್ಗಳಿಗೆ ಕೊಟ್ಬಿಡ್ಬೇಕು. ನೀವು ಇವಾಗ ಇರೋದನ್ನ ಒಂದು ಎಲ್ಲ ಮೆಂಬರ್ಗಳಿಗೆ ಒಂದೊಂದು ಕೊಟ್ಬಿಡಿ.
ನಮ್ಮ ತಾಲೂಕಿಂದು ಒಂದು 11,000 ಪೇಮೆಂಟ್ ಆಗಿರಲಿಲ್ಲ ಸರ್, ಜೂನ್ 2025. ಸೊ ಅದರದ್ದು ಪೇಮೆಂಟ್ ಈಗ ಮಾಡಿದ್ದೀವಿ. ಬಾಕಿ ಏನು ಪೆಂಡಿಂಗ್ ಇತ್ತು 11,000 ಚಿಲ್ಲರೆ ಇತ್ತು, ಅದ್ರ ಪೇಮೆಂಟ್ ಮಾಡಿದ್ದೀವಿ.
ಬೆನಿಫಿಷರೀಸ್ 11,000 ಜನಕ್ಕೆ ಬೆನಿಫಿಷರೀಸ್ ಈಗ ಶಾರ್ಟೇಜ್ ಆಗಿತ್ತು, ಅದು ಡಿಫ್ರೆನ್ಸ್ ಏನಿತ್ತು ಅದು?
ಅದು ಶಾರ್ಟೇಜ್ ಆಗಿತ್ತು, ಹಾಗಾಗಿ ನಮ್ಮ ತಾಲೂಕಿಂದ ಉಳಿದಿತ್ತು. ಜೂನಲ್ಲಿ ಅದನ್ನು ಪೇಮೆಂಟ್ ಮಾಡಿದ್ವಿ. ಅಂದರೆ ಜೂನ್ ಮಾಯದು ಬಾಕಿ ಇದ್ದಿದ್ದನ್ನು ಪೇಮೆಂಟ್ ಮಾಡಿದ್ವಿ. ಈಗ ಜುಲೈಯಲ್ಲೂ ಕೂಡ ಪೇಮೆಂಟ್ ಆಗಿ ಒಟ್ಟು 73,458 ನಮ್ಮ ತಾಲೂಕಿನಲ್ಲಿ ರೇಷನ್ ಕಾರ್ಡ್ ಹೋಲ್ಡರ್ಸ್ ಇರೋದು. ಸೊ ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿ ನೋಂದಾಯಿಸಿಕೊಂಡಿರ್ತಕ್ಕಂಥ ಫಲಾನುಭವಿಗಳು 72,574. ಒಟ್ಟು 99% ಅಚೀವ್ಮೆಂಟ್ ಆಗಿದೆ. ಅಂದರೆ ಎಲ್ಲ ಫಲಾನುಭವಿಗಳು ನೋಂದಾಯಿಸ್ಕೊಂಡಿದ್ದಾರೆ. ಅದರಲ್ಲಿ 55,213 ಜುಲೈ 2025ನೇ ಮಾಯದು ಪೇಮೆಂಟ್ ಆಗಿದೆ. ಮತ್ತೆ ಬಜೆಟ್ ಶಾರ್ಟೇಜ್ ಆಗಿರೋದ್ರಿಂದ 14,462ಕ್ಕೆ ಪೆಂಡಿಂಗ್ ಇದೆ.
ಮೆಸ್ಕಾಂ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಆಹಾರ ಇಲಾಖೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಮತ್ತು ಉದ್ಯೋಗ ವಿನಿಮಯ ಕಚೇರಿಗಳ ಮೂಲಕ ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಹಾಗೂ ಯುವನಿಧಿ ಯೋಜನೆಗಳಲ್ಲಿ ಸರ್ಕಾರದಿಂದ ಬಿಡುಗಡೆಯಾದ ಅನುದಾನ ಮತ್ತು ಸವಲತ್ತು ಪಡೆದ ಫಲಾನುಭವಿಗಳ ಸಂಖ್ಯೆಯನ್ನು ಪರಿಶೀಲಿಸಲಾಯಿತು.
ಮೇ ತಿಂಗಳಲ್ಲಿ, ಮೇ ತಿಂಗಳಾದಮೇಲೆ ಹೆಚ್ಚು ಕಮ್ಮಿ ಜೂನಿಂದ ಹಿಡಿದು ಈಗ ಜುಲೈ ತನಕ ಕೊಟ್ಟಿದ್ದೀರ ಅಂತ ಹೇಳ್ತಿದ್ದೀರಲ್ಲ, ಇದರಲ್ಲಿ ಮೇಯಿಂದ ನಿಲ್ಲಿಸಿದವರು ಸುಮಾರು ಹೆಚ್ಚು ಕಮ್ಮಿ ನಾವು ಬಂದು ಚೆಕ್ ಮಾಡ್ತಾ ಇದ್ದೀವಿ. ಅವ್ರದ್ದು DBT ಆಗಿದೆ, ಮತ್ತೇನಾರು ಆಗಿದೆ ಅಂತೇಳಿ ಅವ್ರದ್ದು ಹಂಗೆ ಸ್ಟಾಪ್ ಆಗಿದೆ. ಅದ್ರ ಜೊತೆಯಲ್ಲಿ 3 ತಿಂಗಳದ್ದು ಪೆಂಡಿಂಗ್ ಇದ್ದವ್ರದ್ದು ಹಂಗೆ ಪೆಂಡಿಂಗ್ ಇದೆ. ಹೋದ ತಿಂಗಳು ಬೇಕಾದ್ರೆ ಬಂದಿದೆ, ಅವ್ರದ್ದು ಕಂಟಿನ್ಯೂ ಮತ್ತೆ ಬರ್ತಾ ಇದೆ. ಅದಕ್ಕೆ ಪೆಂಡಿಂಗ್ ಆದವ್ರದ್ದು ಹಂಗೆ ಪೆಂಡಿಂಗ್ ಆಗ್ತಾ ಹೋಗ್ತಾ
ಅದೇನು ತಾಪತ್ರಯ
ಮೇಯಲ್ಲೂ ಒಬ್ಬರು
ಹೆಚ್ಚು ಕಡಿಮೆ ಸುಮಾರು ಜನದ ಕಂಪ್ಲೇಂಟ್ ಸರ್.
ಪಂಚ ಯೋಜನೆಗಳ ಸವಲತ್ತುಗಳನ್ನು ಪಡೆಯಲು ಬಾಕಿ ಇರುವ ಫಲಾನುಭವಿಗಳ ಅರ್ಜಿಗಳನ್ನು ವಿಲೇವಾರಿಗೊಳಿಸುವ ಕುರಿತು ಚರ್ಚಿಸಲಾಯಿತು.
ಮೇಯಲ್ಲಿ ಒಬ್ಬರು ಬೆನಿಫಿಷಿಯರು ಪೆಂಡಿಂಗ್ ಇಲ್ಲ, ಜೂನಲ್ಲೂ ಒಬ್ಬರು ಬೆನಿಫಿಷಿಯರು ಪೆಂಡಿಂಗ್ ಇಲ್ಲ. ಜೂನಲ್ಲಿ 48,000 ಓವರ್ ಆಲ್ ಡಿಸ್ಟಿಕ್ಕು ನಾವೇ ಮಾಡೋದ್ರಿಂದ ಇಲ್ಲಿ ನಮ್ಮ CD ನಮ್ಮ ಆಫೀಸಿಂದನೇ ಓವರ್ ಆಲ್ ಡಿಸ್ಟಿಕ್ ಮಾಡೋದು.
ಹೌದು, ಡಿಸ್ಟಿಕ್ಕಿಂಗ್ ನೀವೇ ಮಾಡ್ತೀರಾ?
ಸೊ ಜೂನಲ್ಲಿ 48,000 ಓವರ್ ಆಲ್ ಡಿಸ್ಟಿಕ್ ಇತ್ತು. ನಮ್ಮ ತಾಲೂಕಿಂದು 11,000 ಪೆಂಡಿಂಗ್ ಇತ್ತು, 11,000 ಚಿಲ್ಲರೆ.
ಹಾಂ
ಅದನ್ನು ಫಸ್ಟ್ ಮಾಡಿಬಿಟ್ಟೆ ಉಳಿದಿದ್ದನ್ನು ಜುಲೈಯಲ್ಲಿ ಪೇಮೆಂಟ್ ಮಾಡಿರೋದು. ಈಗ.
ಜೂನ್ವರೆಗೂ ಏನು 9,12,38,763 ರೂಪಾಯಿ ಆದಾಯ ಬಂದಿದೆ.
ಅದೇ.
ಪ್ರಯಾಣಿಕರು 2 ಕೋಟಿ 54 ಲಕ್ಷ ಮಹಿಳಾ ಪ್ರಯಾಣಿಕರು ಇದ್ದಾರೆ.
ಸರ್, ಈಗ ನೀವು ಹೊಸದಾಗಿ ಬಂದಿರೋದು
ಹಾಂ ಸರ್, ಮಂಜುನಾಥ್, ಸುರೇಶ್.
ಮಂಜುನಾಥ್, ರವಿ ಇವರು ನಾಯಕ್ ಅವರು ಬರ್ತಾ ಇದ್ರು, ಸುರೇಶ್ ನಾಯಕ್ ಅವರು.
ಹಾಂ, ಸುರೇಶ್ ನಾಯ್ಕರು ಬರ್ತಾಯಿದ್ರು. ಅವರನ್ನೇ ಅಂತೇಳಿ.
ಅವರಿಲ್ವಾ?
ಇಲ್ಲ, ಅವರು ಬೇರೆ ಒಂದು ಮೀಟಿಂಗ್ ಹೋಗಿದ್ರು ಸರ್.
ನೀವೇನಾಗಿದ್ದೀರಾ?
ಸರ್, ನಾನಿಲ್ಲಿ ಟ್ರಾಫಿಕ್ ಕಂಟ್ರೋಲರ್.
ನೀವು PCನ ಅವ್ರು ಬರಬೇಕು ಮೀಟಿಂಗಿಗೆ.
ಹೌದು ಸರ್, ಬರೋರು.
ಇಲ್ಲ, ಅದು ನಾವು ತಿಂಗಳಿಗೆ ಎರಡೇ ಮೀಟಿಂಗ್ ಮಾಡೋದು.
ಅದೇ.
ಅದು ಒಂದೊಂದು ಸಲ ಒಂದೇ ಅವ್ರನ್ನೇ ಕಳಿಸ್ಬೇಕು. ಏನ್ ಗೊತ್ತಾ, ನಿಮಗೆ ಇಲ್ಲಿ ಏನ್ ಹೇಳಿರ್ತೀವಿ, ಅವ್ರು ಏನ್ ಕೇಳಿರ್ತಾರೆ, ನೀವು ಇಲ್ಲೇ ಬಿಟ್ಟು ಹೋಗ್ಬಿಡ್ತೀರಾ. ಅಂದ್ರೆ ಇಲ್ಲೇ ಬಿಟ್ಟು ಹೋಗ್ತೀರಾ ಮೀನ್ಸ್ ಅವ್ರಿಗೇನೋ ಹೇಳಿರ್ತೀರಾ, ಅವ್ರ ಪ್ರೆಸೆನ್ಸೇ ಬೇರೆ ತರ ಇರುತ್ತೆ, ನಿಮ್ ಪ್ರೆಸೆನ್ಸೇ ಬೇರೆ ತರ ಇರುತ್ತೆ.
ಇಲ್ಲ ಸರ್,
ಅವರೇ ಬರ್ಬೇಕು.
ಇಲ್ಲ, ಅವರು ಬರಲೇಬೇಕು, ಬಂದೇ ಬರೋರು. ಬಟ್ ಅವ್ರು ರೆಗ್ಯುಲರ್ ಆಗಿ ಬರೋರು, ಅದಕ್ಕೆ ಹಂಗಂತೇಳಿ ಅಂತ ಹೇಳಿದೆ.
ಅಲ್ಲಲ್ಲ, ಬರ್ತಾರೆ ಅವ್ರು ಯಾವಾಗ್ಲೂ. ಅದಕ್ಕೆ ನಾನು ಕೇಳಿದ್ ನೀವು.
ಸರ್, ಮೂರನೇ ಮೀಟಿಂಗಿಗೆ ನಮ್ಮ ಅಲ್ಲಿ ಒಂದು ಬಸ್ಸಿಂದ ಹೇಳ್ತಾರೆ ಸರ್.
ಅದೇ ನಾನು ಅದೇ ಹೇಳಿದ್ದು. ಅವಾಗ್ಲೂ ಸುರೇಶ್ ನಾಯ್ಕರು ಬಂದಿರ್ಲಿಲ್ಲ, ಹೋದ್ ಮೀಟಿಂಗ್ ಬಂದ್ರು. ಈಗ ಇವ್ರಿಗೆ ನಾವ್ ಹೇಳ್ತೀವಾ, ಇವರು.
ಸಭೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆ ಸದಸ್ಯರು, ಇಲಾಖಾ ಅಧಿಕಾರಿಗಳು ಉಪಸ್ಥಿತರಿದ್ದರು.